ಕಳೆದ ಒಂದು ವಾರದಿಂದ ತುಮಕೂರು ಜಿಲ್ಲೆಯಾದ್ಯಂತ ಸುರಿದ ಮಳೆಯಿಂದಾಗಿ ಕೆರೆ, ಕಟ್ಟೆಗಳು, ನದಿಗಳು ತುಂಬಿ ಹರಿಯುತ್ತಿವೆ. ರೈತರ ಮೊಗದಲ್ಲಿ ಮಂದಹಾಸ ಮೂಡಿದ್ದು ಕೃಷಿ ಚಟುವಟಿಕೆಗಳನ್ನು ಆರಂಭಿಸಿದ್ದಾರೆ. ಜಿಲ್ಲೆಯ ಕೊರಟಗೆರೆ ತಾಲೂಕಿನಲ್ಲಿ ಅತಿ ಹೆಚ್ಚು ಮಳೆಯಾಗಿದ್ದು ಕೆರೆ, ನದಿ ಪಾತ್ರಗಳಿಗೆ ಜನ ತೆರಳಿ ಮೈದುಂಬಿ ಹರಿಯುವ ವಿಹಂಗಮ ನೋಟವನ್ನು ಕಣ್ತುಂಬಿಕೊಳ್ಳುತ್ತಿದ್ದರೆ, ಮತ್ತೊಂದೆಡೆ ಅನ್ನದಾತರು ಭೂಮಿ ಹದ ಮಾಡುವ, ಭತ್ತ ನಾಟಿ, ಕಳೆ ತೆಗೆಯುವ ಕಾಯಕದಲ್ಲಿ ತೊಡಗಿರುವ ದೃಶ್ಯ ಗಮನ ಸೆಳೆಯುತ್ತಿದೆ. ಜಿಲ್ಲೆಯ ಮುಖ್ಯ ವಾರ್ಷಿಕ ಬೆಳೆಗಳಾದ ತೆಂಗು, ಅಡಿಕೆ ನಿರ್ವಹಣೆ ಮಾಡುವುದು, ರಾಗಿ, ಜೋಳ, ಸಿರಿಧಾನ್ಯಗಳ ಬಿತ್ತನೆ ಕಾರ್ಯ, ನೆಲಗಡಲೆ, ಸೂರ್ಯಕಾಂತಿ, ಹರಳು ಬೆಳೆಗಳಿಗೆ ಅಂತರ ಬೇಸಾಯ, ಭತ್ತದ ನಾಟಿ ಮಾಡುವ ದೃಶ್ಯಗಳು ಕಂಡುಬರುತ್ತಿವೆ.
ಮಳೆನ ಭತ್ತನ
ಪ್ರಗತಿಪರ ರೈತ ವೇಣುಗೋಪಾಲ್, ಈ ಬಾರಿ ಮುಂಗಾರು ಮಳೆ ಉತ್ತಮವಾಗಿದ್ದರಿಂದ ಭತ್ತದ ನಾಟಿಗೆ ಸಹಕಾರಿಯಾಗಿದೆ. ಹಾಗಾಗಿ ಕೊಳವೆ ಬಾವಿ ನೀರು ಹಾಗೂ ವಿದ್ಯುತ್ ಅವಲಂಬನೆ ಸದ್ಯಕ್ಕೆ ತಪ್ಪಿದಂತಾಗಿದೆ ಎಂದರು.
ಸಾಕಷ್ಟು ಪೈರು ಒಂದರಿಂದ ಒಂದು ಪೈರಿಗೆ 1.75 ಅಡಿ ಅಂತರ ಮಾಡ್ಕೊಂಡು ನಾನು ಪೈರು ನಾಟಿ ಮಾಡಿಸಿದ್ದೆ. ಮಳೆ ಬಂದಿದ್ದು ಉದ್ದೇಶ ನಮಗೆ ನೀರು ನೋಡೋಕ್ಕೆ ಸಾಕಷ್ಟು ನೀರಿಂದು ಅಭಾವ ಸ್ವಲ್ಪ ಕೊರತೆ ಕಮ್ಮಿ ಅನ್ನಂಗಾಗಿ ಮುಂಗಾರು ಚುರುಕಾಗಿ ಮಳೆ ಬಿದ್ದಿದ್ದು ತುಂಬ ನಮಗೆ ರೈತರಿಗೆ ಒಂದು ಹರ್ಷ ತಂದಿದೆ ಸರ್.
ರೈತ ವೀರಖ್ಯಾತರಾಯ, ಕಳೆದ 4 ದಿನಗಳಿಂದ ಸುರಿದ ಮಳೆಯಿಂದಾಗಿ ರಾಗಿ, ನೆಲಗಡಲೆ, ಅಡಿಕೆ, ಹೀರೆಕಾಯಿ, ನುಗ್ಗೆ ಬೆಳೆಗೆ ಬಹಳ ಸಹಕಾರಿಯಾಯಿತು.
ಇಷ್ಟು ದಿನ ಮಳೆ ಇಲ್ದ ಎಲ್ಲ ಬೆಳೆ
ಇದರೊಂದಿಗೆ ಅಂತರ್ಜಲವೂ ವೃದ್ಧಿಯಾಗಿದೆ ಎಂದು ತಿಳಿಸಿದರು.
ಅದರಿಂದ ಒಳ್ಳೆ ಅನುಕೂಲ ಐತೆ ಸರ್. ಇವಾಗ ಬೋರ್ಗಳೆಲ್ಲ ಯಾವಾಗಲೂ 1000 ಅಡಿ 1200 ಅಡಿ ಕೊರೆದ್ರು ನೀರು ಇರ್ತಿರ್ಲಿಲ್ಲ. ಇವಾಗ ಬೋರ್ಗಳೆಲ್ಲ ಚೆನ್ನಾಗಿ ಎಂಥ ಎಂಥ ಬೋರ್ಗಳನ್ನು ನಿಂತೋಗಿರೋ ಬೋರ್ಗಳು ಇವಾಗ ಸೇಫಾಗಿ ನೀರು ಬರ್ತಾ ಇದ್ದಾವೆ. ಹೊರ ಮಳೆ ಬಂದು ಚೆನ್ನಾಗಿ ಅನುಕೂಲ ಆಗೈತೆ ಜನಕ್ಕೆ, ಬೆಳೆಗೂ ಅನುಕೂಲ ಆಯಿತು. ಒಳ್ಳೆ ಈ ಥರ ಒಳ್ಳೆ ಬೆಳೆ ಆಗುತ್ತೆ, ಪರವಾಗಿಲ್ಲ ಸರ್. ಚೆನ್ನಾಗಿ ಮಳೆ ಬಂದು ಚೆನ್ನಾಗಿ ಒಳ್ಳೆ ಅನುಕೂಲ ಆಯಿತು.
ಕಡಲೆ ಗಿಡ ಹಾಕವು.
ಮತ್ತೋರ್ವ ರೈತ ರಮೇಶ್, ತಾವು ಜೋಳ, ತೊಗರಿ, ನೆಲಗಡಲೆ, ಸೂರ್ಯಕಾಂತಿ ಬೆಳೆ ಬೆಳೆಯುತ್ತಿದ್ದು ಕೃಷಿ ಇಲಾಖೆಯ ಸಹಕಾರದಿಂದ ಬಹಳ ಅನುಕೂಲವಾಗಿದೆ.
ತಿರ್ಗಿ ಆಮೇಲೆ ಯಾಕೋ
ಸೂರ್ಯಕಾಂತಿ ಹೆಚ್ಚಿನ ಮಳೆಗೆ ನಾಶವಾಗಿದ್ದು ಪರ್ಯಾಯ ಬೆಳೆಗೆ ಮಳೆ ಸಹಕಾರಿಯಾಗಿದೆ ಎಂದರು.
ಹಾಕಿವಿ. ಕೃಷಿ ಇಲಾಖೆಯವರು ನಮಗೆ ಎಲ್ಪ್ ಮಾಡಿರು. ಅದು ಕೃಷಿ ಅನುಕೂಲ ಆಗೈತೆ. ಇವಾಗ ಚೆನ್ನಾಗಿ ಕಾಳು ಎಲ್ಲ ಇದು ಮಾಡಬೇಕು ಅಂತ ಅವ್ರು ಔಷಧಿ ಕೊಡಿಸ್ತೀವಿ, ಅದು ಕೊಡಿಸ್ತೀವಿ ಅಂತ ಹೇಳಿ ಕೊಟ್ಟು ತಂದುಕೊಟ್ರು. ಫ್ರೀ ಎಲ್ಲ ತಂದುಕೊಟ್ಟವ್ರೆ. ಇವಾಗ ಒಳ್ಳೆ ಕಾಳು ಕಟ್ಟೋ ಟೈಮು, ಮಳೆ ಚೆನ್ನಾಗಿ ಆಗಿದೆ.
ನಾವೇನು ರೈತರೇನು ಬೆಳೆ ಬೆಳೆದಿದ್ದಾರೆ.
ಜಂಟಿ ಕೃಷಿ ನಿರ್ದೇಶಕ ಡಾ ರಮೇಶ್, ಜಿಲ್ಲೆಯಲ್ಲಿ ಉತ್ತಮ ಮಳೆಯಾಗಿದ್ದು ಅದರಲ್ಲೂ ಕೊರಟಗೆರೆ, ಮಧುಗಿರಿ ತಾಲೂಕುಗಳಲ್ಲಿ ವಾಡಿಕೆಗಿಂತ ಅತಿ ಹೆಚ್ಚು ಮಳೆಯಾಗಿದೆ.
ಹೆಚ್ಚಾಗಿ ನೀರು ನಿಂತರೆ ಬೆಳೆ ಮುಳುಗೋ ಸಂಭವ ಇದೆ. ಇಂಥ ಸಂದರ್ಭದಲ್ಲಿ ರೈತರು, ರೈತ ಬಾಂಧವರು ಎಲ್ಲರೂ ಏನೇ ನೀರು ನಿಲ್ಲುತ್ತೆ ಪ್ರದೇಶಗಳಿದೆ, ಅಲ್ಲಿ ಬಸಿಗಾಲುವೆಗಳನ್ನು ಕೊರೆದು ಸರಾಗವಾಗಿ ನೀರು ಡ್ರೈನ್ ಔಟ್ ಆಗಲಿಕ್ಕೆ ಅಥವಾ ಹೋಗಲಿಕ್ಕೆ ಒಂದು ಸ್ಥಳಾವಕಾಶನ ಮಾಡಿಕೊಟ್ಟು ತಮ್ಮ ಬೆಳೆನ ಉಳಿಸ್ಕೋಬೇಕು ಅಂತೇಳಿ ಕೋರ್ತಿದ್ದೀನಿ.
ಹಾಗಾಗಿ ತಗ್ಗು ಪ್ರದೇಶಗಳ ರೈತರು ತಮ್ಮ ಹೊಲಗಳಲ್ಲಿ ಕಾಲುವೆಗಳನ್ನು ನಿರ್ಮಿಸಿ ನೀರು ಹರಿದು ಹೋಗುವ ಮೂಲಕ ಬೆಳೆ ರಕ್ಷಣೆ ಮಾಡಿಕೊಳ್ಳಬೇಕೆಂದು ಸಲಹೆ ನೀಡಿದರು.
ಇನ್ನೊಂದು ಮುಖ್ಯವಾಗಿ ಏನಂದರೆ, ಈ ಒಂದು ಸಂದರ್ಭದಲ್ಲಿ ಈಗಾಗಲೇ ಬೆಳೆ ಬೆಳವಣಿಗೆ ಹಂತದಲ್ಲಿದ್ದು ಮೇಲುಗೊಬ್ಬರವಾಗಿ ಯೂರಿಯಾನ ಬಳಕೆ ಮಾಡ್ತಿದ್ದಾರೆ. ಈಗ ಇನ್ನೂ 4-5 ದಿನ ಮಳೆ ಬರೋ ಮುನ್ಸೂಚನೆ ಇರೋದ್ರಿಂದನ ಸಾಧ್ಯವಾದಷ್ಟು ಮಟ್ಟಿಗೆ ಮೇಲುಗೊಬ್ಬರ ಬಳಕೆ ಮಾಡೋದನ್ನ ನಿಲ್ಲಿಸಬೇಕು.